ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಮ್ಮ
ಕುಕ್ಕರ್ ಮುಂದೆನೆ ಕೂತ ನನ್ ಕುಕ್ಕರ್ ಬೇಕು ಅಂತ.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮಗನೇ ಅಲ್ಲ ನೀನು, ಬೋಳಿ ಮಗ ಅಂತ.
ಹಾಕಮ್ಮ ಹಾಕಮ್ಮ ನೀನು.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಕೃಷ್ಣ ಎಲ್ಲೋ ನೋಡ್ದಂಗದಲ್ಲ.
ಭಟ್ರು ಅಡುಗೆ ಮಾಡಕ್ ಸ್ಟಾರ್ಟ್ ಮಾಡವ್ರೆ. ಆದ್ರೆ ಇವತ್ತು ಆಯ್ತದ ಇಲ್ವೋ ಗೊತ್ತಿಲ್ಲ.
ಹನ್ನೆರಡು ಗಂಟೆ ಮೇಲೆ ಆಯ್ತದೆ, ಎಲ್ಲ ನಾವೇ ತಿನ್ಕೊಂಡ್ಬಿಡೋಣ.
ಕೇಳ್ಕೊಂಡ್ರ?
ನೀವು ಬರ್ತೀರಾ? ಬನ್ನಿ.
ದೇವರೊಳಗೆ ತಿನ್ನಕ್ ಹಾಕಿಲ್ಲ ಅದಂತ.
ತಿಂದು ದನ ಆದಂಗ ಆಗೋನೆ. ಅಲ್ಲಿ ಉದಾಹರಣೆಗೆ ಅಲ್ಲಿದೆ ಮಗ.
ನೋಡ್ತಾ ಇದ್ದೀರಾ ಹೆಂಗವ್ರೆ ಅಂತ.
ಜಿಂಗ ಲಕ ಲಕ ಲಕ.
ನಾವು ಮಾಡಿರೋ ತಿಂದ್ರೆ ಎಲ್ಲ ಆದ್ಮೇಲೆ ಏನ್ ಮಾಡ್ತಿ?
ಬನ್ನಿ, ಬನ್ನಿ, ಬೇಗ ಬನ್ನಿ.
ಚಿಕನ್ ಮಾಡ್ತಿದ್ದಾರೆ ನೋಡಿ, ಚಿಕನ್ ಭರತ್ ಅವರು. ಇಲ್ಲೇ ನೋಡಿ ಅಲ್ಲಿ ಅವ್ರ ಕತೆ. ಭಟ್ರು ಅಲ್ಲೊಂದು ರೆಡಿ ಆಗ್ತಿದೆ, ಇಲ್ಲೊಂದು ಐಟಮ್
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೆ?
ಐಟಮ್ ರೆಡಿ ಆಗ್ತಿದೆ. ಹೌದಪ್ಪ, ಬಳಸ್ಕೊಂಡು ಹೋಗಿರೋದು ಖಾಲಿ ಆಗಿರೋದ್ನ. ನೋಡಿ ಗೈಸ್, ಇಬ್ರು ಸೇರಿ ಏನೋ ಮಾಡ್ತಿದ್ದಾರೆ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಏನೋ ಎಲ್ಲ ಚಿಕನ್ ಮಾಡ್ತಾ ಇದೀವಿ.
ಇವತ್ತು ನಮ್ಮನ್ನೆಲ್ಲ ಬದುಕ್ತಾರೋ ಇಲ್ವೋ ಗೊತ್ತಿಲ್ಲ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ನೋಡಿ ಕೂತಿದ್ದಾರೆ ಅಭಿಮಾನಿಗಳು.
ಸಾಕು ಸಾಕಷ್ಟೇ.
ಕೆರ್ದಿ ಕೆರ್ದಿ
ಬೆಳಗ್ಗೆ ಅಷ್ಟೊತ್ತಿಗೆ ಗೌಡ ಭಾನುವಾರಕ್ಕೆ ಹೋಗಲ್ಲ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್.
ನಾವು ಕಾಯ್ಕೊಂಡ್ ಕೂತಿದೀವಿ ಏನೋ ಒಂದೂವರೆ ರೈಸ್ಗೆ ಇಂತ ಬಂತ ಗಾಯ್ಸ್. ಒಂದೂವರೆ ಫ್ರೈಡ್ ರೈಸ್ ತಗೊಂತ ನೂರ ಇಪ್ಪತ್ತು ರೂಪಾಯಿ ದುಡ್ಡು ಕೊಟ್ಟಿನಿ ಅಣ್ಣ. ಒಂದೂವರೆ ರೈಸ್ ಅಲ್ಲ, ಗೋಬಿನ ಸಮೇತ ನೂರ ಇಪ್ಪತ್ತು ರೂಪಾಯಿ
ಇಲ್ಲಿ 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 ಇಲ್ಲಿದೆ ಇಲ್ಲಿದೆ ಗೋಬಿ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಮ್ಗೆ.
ಗೋಬಿ ಗೋಬಿ ಇಲ್ಲಿದೆ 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 ಇಲ್ಲಿದೆ.
ಕಳ್ಳ ಕಳ್ಳ.
ಸ್ಕ್ರೀನ್ ಕಿತ್ಕೊಂಡಿತ್ತು. ಮಗ ಅಲ್ಲ ಇವರು, ಇವರು ಏನು ಅಂತಾರಲ್ಲ ಬೋಳಿ ಮಗ.
ನೋಡಿ ಗಾಯ್ಸ್, ಇವ್ರು
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನೋಡಿದ್ರೆ ಯಾಲೆ ಏನೋ ಮಾಡ್ತಾರ ನೋಡಿ ಇಲ್ಲಿ ಇಬ್ರು.
ಹಾಯ್ ಗಾಯ್ಸ್, ನೋಡಿ ಗಾಯ್ಸ್, ಮೂಳೆ ಮನುಷ್ಯ ನೋಡಿದ್ದೀರಾ ಗಾಯ್ಸ್? ಇಲ್ಲಿ ಗಾಯ್ಸ್, ಇಲ್ಲಿ ಗಾಯ್ಸ್.
ಅಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ ಇವ್ನ.
ಏನೋ ಇವರು ಮೊದಲನೇ ಭಟ್ರು, ಇವರು ಹೇಳ್ಕೊಡೋರು.
ಇದ್ಯಾವ್ದೋ ಹೊಸ ಪ್ರತಿಭೆ
ಅಂತ ಇವರು. ಇಲ್ಲ ಅವರಲ್ಲ ಇವರು, ಇವರು ಹೆಲ್ಪರು, ಇವರು ಮೂರನೇ ಭಟ್ರು ಇವರು.
ನಾವು ಹಿಂಗೆ ಟೇಸ್ಟ್ ನೋಡೋಣ.
ಇಲ್ಲ ಅವರೇ ನೋಡಿ ಎರಡನೇ ಭಟ್ರು, ಇವರು ಎರಡನೇ ಭಟ್ರು. ಚಿಕನ್ ಇವತ್ತೇ ಬೇಯ್ತದೆ ನನ್ನ ಪ್ರಕಾರ.
ರುಚಿ ಖಾರ ಸರಿ.
ನೋಡಿ ಅಡುಗೆ ಮನೆ ಯಾವ ಕುಲುಕ್ ಮಾಡ್ಕೊಂಡವ್ರೆ ಭಟ್ರು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಇವರು
ಇವರು ಒಂದು ಭಟ್ರು, ಸೀಮೆ ಭಟ್ರು, ಆ ಸೀಮೆ ಭಟ್ರು. ಆದರೆ ರುಚಿ ಸಖತ್ತಾಗಿದೆ, ಟೇಸ್ಟ್ ಮಾತ್ರ.
ಯಾರ್ದು
ಚಿಕನ್
ಹೇಳ್ಬೇಕಲ್ವಾ?
ಏಯ್, ಪಬ್ಲಿಕ್ ಮಾಡ್ಬಾರ್ದು, ಕೊಟ್ಟಿದ್ದಲ್ಲ.
ಏಯ್ ಏನ್ ಚಿಕನು?
ಚಿಕನ್ ಬೇರೆ ಹೇಳಿಲ್ಲಲ್ಲ.
ಎಲ್ಲರೂ ಚಿಕನ್ಗೋಸ್ಕರ ಪರದಾಡಿದ್ರೆ ನಮ್ಮ ಅಣ್ಣ ಮೆತ್ತ ಗೋಬಿ ತಂದ್ಬಿಟ್ಟು ಹೌಸ್ ಮಾಡಿಕೊಂಡವನೆ.
ಹೆಂಗಾದ್ರೆ ಪುಲ್ಚಾರು ಇವರು, ಪುಲ್ಚಾರು.
ಚಿಕನ್ನೇ
ಈ ಟೈಮಲ್ಲಿ ತಿನ್ನೋದಂತೆ ಚಿಕನ್.
ಶ್ರಾವಣ
ಶ್ರಾವಣ ಅಂತೆ ಅದಕ್ಕೆ.
ಇಲ್ಲ, ಅವ್ರ ಅವರ ಅವರ ಪೂಜಾರ ಹಂಗೆಲ್ಲ ಹೇಳ್ಬೇಡಿ ಪಾಪ. ಹೇಳಿ ಹೇಳಿದ್ಬೇಡಿ ಬಿಡಿ ಸೋಮಗಳ ಏನಂತ
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಸ್ವಾಮಿಗಳೇ ಆಯ್ತು ಬಿಡಿ ಸ್ವಾಮಿಗಳೇ, ಶ್ರಾವಣ ಅಂತ ಗೊತ್ತಾಯ್ತು.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಯಾರು
ಏಯ್ ಬಡಿದೆ.
ಬೇಯ್ ಬೇಯ್ತಾನೆಯ ಹಸಿ ಚಿಕನ್ನೇ ತಿಂತಾವ್ ನೀನು.
ನಾ ನಾಲ್ಕು ಪೀಸ್ ತಿಂದ್ಬಿಟ್ಟ.
ನೋಡಿ ಬಾಯಲ್ ಬಾಯಲ್ ನೋಡಿ ಸುಟ್ಟೋಯ್ತಾ ಇದೆ, ಬಾಯಲ್ಲಿ ಸುಟ್ಟೋಯ್ತಾ ಇದೆ, ಆದ್ರೂ ತಿಂತಾವನೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇಷ್ಟು ಜನ ಎಷ್ಟೇ ಕಿತ್ತಾಡಿದ್ರು ನನಗೇನೋ ಅನ್ನಂಗೆ ವಿಡಿಯೋ ನೋಡ್ಕೊಂಡು ಕೂತಾನೆ ಇವನೊಬ್ಬ ನೋಡಿ. ಅದ್ರಲ್ಲೂ ಧಾರಾವಾಹಿ ನೋಡ್ತಾವನೆ. ಮೂವಿಯಾ? ಎರಡೂವರೆ ಕೆ ಜಿ ಚಿಕನ್ ಮಾಡೋಕ್ಕೆ ನಾಲ್ಕು ಜನ ಭಟ್ರುಗಳವ್ರೆ.
ರುಚಿ ನೋಡೋದು ಬೇಡವಾ?
ಇವನು ಬೈತ್ ಬೈತಾನೆ, ಹಸಿ ಮಾಂಸ ತಿನ್ಕೋತಲ್ಲ ಹಂಗೆ ತಿನ್ಕೋತಾನೆ ಇವನೊಬ್ಬ. ಇವನಿಗೆ ಟೇಸ್ಟಿಂಗೇ ಗೊತ್ತಾಯ್ತಲ್ಲ. ಊರಿಂದ ಬಂದ ಇಲ್ಲಿ ನೋಡಿದ್ರೆ ಫೋನ ಮಾತಾಡ್ತಾ ಕೂತಾನೆ. ಎಷ್ಟು ಮಾಡ್ಕೊ ನೋಡಿ ಮಚ್ಚ, ಏನಾಯ್ತು ಹೇಳು, ಏನಾಯ್ತು? ಸ್ಲಿಪ್ಪರ್ ಕೈಕೊಂಡ್ ಕೂತಿದ್ಯಲ್ಲೋ, ಸ್ಲಿಪ್ಪರ ಯಾಕೆ ಅಂಥದ್ದೇನಾಯ್ತು?
ನೋಡ್ಕೋ, ನಿನ್ಗೆ ವಿಡಿಯೋ ತೋರಿಸ್ತೀನಿ, ನಿನ್ ಮಗ ಹೆಂಗ್ ಕೂತವನ ಇಲ್ಲಿ ಬೆಂಗಳೂರು ಬಂದು ಅಂತ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಕೈ ಹಾಕ್ಬೇಡ, ಕೈ ಹಾಕಲ್ಲ.
ಇವನು ಮಗನೇ ಅಲ್ಲ, ಇವನು ಬೋಳಿ ಮಗ. ವಿಡಿಯೋದಲ್ಲಿ ನೋಡಿದಿರಲ್ಲ.
ಯಾಕೆ?
ಯಾಕೆ ಅಂದ್ರೆ ಈ ನಮ್ಮ ಮಗ ಜೊತೆಲಿ ಕರ್ಕೊಂಡು ಹೋದವನು ಗೋಬಿನ ಒಬ್ಬಂಗೆ ಸಪ್ರೇಟಾಗಿ ಕೊಡ್ಸ್ಕೊಂಡು ಕರ್ಕೊಬಂದ ಹೇಳ್ದೆ ಕೇಳ್ದಾನೆ. ನಾವೇನ್ ಮಾಡಿದ್ದ ಪಾಪ, ಚಿಕನ್ ತಿಂತೀವಿ ಅಂತ.
ನೀನೇ ಮಾಡಿದ್ ಪಾಪ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬಾ ಬಾ, ನಾನು ಪಾರ್ಟ್ನರ್ ಬರ್ತೀನಿ ಅದ್ರಲ್ಲಿ. ವಾಶ್ರೂಮ್ ಹೋಗೋದಾ? ಏ, ಅಂಥದ್ಕೆ ಒಳ್ಳೆ ಕೆಲಸ ಎಲ್ಲ ಮಾಡ್ಬಾರ್ದು.
ಏನ್ ಮಾಡ್ತಾವ ಅವನು?
ನಾನು ಊಟ ತಿಂತಾ ಇದ್ದೀನಿ, ವೈಟ್ ರೈಸ್. ನಾವು ಚಿಕನ್ ತಿನ್ನಲ್ಲ.
ಬರೀ ವೈಟ್ ರೈಸ್ ತಿಂತಾನೆ, ಬರೀ ಬಿಲ್ಡಪ್ಪು.
ನಮ್ಗೆ ಹುಷಾರಿಲ್ಲ, ನಾವು ಚಿಕನ್ ತಿನ್ನಂಗಿಲ್ಲ.
ಸುಳ್ಳು ಹೇಳ್ತಾವನೆ. ಸಾಂಬಾರ್ ಹಾಕಬೇಕಲ್ಲ ಅಂದ್ರೆ ಸೈಡಲ್ಲಿ ಎಣ್ಣೆ ಮಡಿಕೊಂಡವನಂತೆ.
ಇಲ್ಲ ಇಲ್ಲ, ಕಾಣಿಸ್ತಿಲ್ಲ.
ಎಲ್ಲೈತೆ ಅದು?
ಇಲ್ಲ, ಅದು ಹೋಗ್ಬಿಡ್ತು ಆ ಕಡೆ.
ಆ ಕಡೆ ಕಾಣಿಸ್ತದೆ ನೋಡು ಬಾಟ್ಲು.
ಇಲ್ಲ, ಮುಚ್ಕೊಂಡಿದೀವಿ. ಏ, ನಾವು ಹುಷಾರಿಲ್ಲ ಕಣಲೇ, ವೈಟ್ ರೈಸ್ ಹೇಳ ಸ್ವಾಮಿ.
ನಮ್ಮ ಸ್ವಾಮೀಜಿಯವರು ಪಾಪ ಏನ್ ಮಾಡಂಗಿಲ್ಲ. ಯಾವ್ದು?
ವೆಜ್.
ಯಾರ್ದು?
ಯಾರ್ದು?
ಗೋಬಿ ತಿಂತಿರೋದು?
ಅಷ್ಟೇ.